Hello dear friends, welcome back to our channel. ಆರನೇ ತರಗತಿಯ ಸಮಾಜ ವಿಜ್ಞಾನದ ಎರಡನೆಯ ಒಂದು ಸೆಮಿಸ್ಟರ್ನಲ್ಲಿ ಅಧ್ಯಾಯ 13 ದಿಲ್ಲಿಯ ಸುಲ್ತಾನರ ಬಗ್ಗೆ ನೀಡಿದ್ದಾರೆ. ಸೊ ಈ ಒಂದು ಪಾಠದ ಪರಿಚಯವನ್ನು ನೋಡಿದಂತಹ ಸಂದರ್ಭದಲ್ಲಿ 11, 12ನೇ ಶತಮಾನದಲ್ಲಿ ಭಾರತದ ಮೇಲೆ ಟರ್ಕರು ಪದೇ ಪದೇ ಎಸಗ್ತಾ ಇದ್ದ ಸೈನಿಕ ಆಕ್ರಮಣಗಳು ಅಂತಿಮವಾಗಿ ದಿಲ್ಲಿಯ ಸುಲ್ತಾನರ ಆಳ್ವಿಕೆಗೆ ಪ್ರಾರಂಭ ಅಂದರೆ ಒಂದು ನಾಂದಿಯನ್ನು ಹಾಡಿದವು ಅಂತೇಳಿ ಹೇಳ್ಬೋದು. ಹಾಗಾಗಿ ಈ ಒಂದು ಪಾಠದಲ್ಲಿ ದಿಲ್ಲಿಯ ಸುಲ್ತಾನರ ಧೋರಣೆ, ಆಡಳಿತ, ಅವರ ಕಾಲದ ಸಾಮಾಜಿಕ ಆರ್ಥಿಕ ಸ್ಥಿತಿಗತಿಗಳು ಮತ್ತು ವಾಸ್ತುಶಿಲ್ಪ ಸಾಹಿತ್ಯಗಳಿಗೆ ಅವರು ನೀಡಿದ ಕೊಡುಗೆಯನ್ನು ನೋಡೋಣ ಬನ್ನಿ. ಹಾಗೆಯೇ ಸಾಮರ್ಥ್ಯಗಳು, ಮಕ್ಕಳಲ್ಲಿ ಯಾವ ರೀತಿಯ ಸಾಮರ್ಥ್ಯವನ್ನು ನಾವು ಬೆಳೆಸಬೇಕು ಅನ್ನೋದನ್ನು ಕೂಡ ಈ ಒಂದು ಪಾಠದಲ್ಲಿ ನೀಡಿದ್ದಾರೆ. ಸೊ ನಮ್ಮ ದೇಶದ ಮೇಲೆ 8ನೆಯ ಶತಮಾನದಿಂದ ಮೊದಲುಗೊಂಡು ಮೇಲಿಂದ ಮೇಲೆ ವಿದೇಶಿ ಆಕ್ರಮಣಗಳು ನಡೆದವು ಅಂತ ಹೇಳಿ. ಆಕ್ರಮಣಕಾರರು ಯಾವ ಕಡೆಯಿಂದ ಬರ್ತಾ ಇದ್ರು ಅಂದರೆ ವಾಯುವ್ಯ ಸರಹದ್ದಿನಿಂದ ಬಂದವರಾಗಿದ್ದರು. ಸಂಪತ್ತಿನ ಲೂಟಿ, ರಾಜ್ಯದ ಒಂದು ವಿಸ್ತರಣೆ, ಇಸ್ಲಾಂ ಮತಪ್ರಸಾರ ಇವು ದಾಳಿಗಳ ಒಂದು ಉದ್ದೇಶ ಆಗಿದ್ದವು ಅಂತ ಹೇಳಿ ನಮ್ಮೆಲ್ಲರಿಗೆ ಕೂಡ ಗೊತ್ತಿದೆ. ಹಾಗೆಯೇ ಅದನ್ನು ಇಲ್ಲಿ ನೀಡಿದ್ದಾರೆ. ಇನ್ನು ಅರಬ್ಬರ ದಾಳಿಯ ಬಗ್ಗೆ ನೋಡಿದಂತಹ ಸಂದರ್ಭದಲ್ಲಿ ಭಾರತದ ಮೇಲೆ ದಾಳಿ ಮಾಡಿದ ಮೊದಲಿಗರು ಅಂತ ಹೇಳಿದ್ರೆ ಅರಬ್ಬರು. ಇದು ಸಾಕಷ್ಟು ಸಲ ಬಂದಿದೆ. ಭಾರತದ ಮೇಲೆ ದಾಳಿ ಮಾಡಿದ ವಿದೇಶಿಯರು ಯಾರು, ಮೊದಲಿಗರು ಯಾರು ಅಂತ ಹೇಳಿದ್ರೆ ಅರಬ್ಬರು. ಅರಬ್ಬರ ದಂಡು ಕ್ರಿಸ್ತಶಕ 712ರಲ್ಲಿ ಸಿಂಧ್, ಮುಲ್ತಾನ್ ಪ್ರಾಂತಗಳನ್ನು ವಶಪಡಿಸಿಕೊಂಡಿತು. ಯಾವಾಗ? ಕ್ರಿಸ್ತಶಕ 712ರಲ್ಲಿ ಸಿಂಧ್, ಮುಲ್ತಾನ್ ಪ್ರಾಂತಗಳನ್ನು ವಶಪಡಿಸಿಕೊಳ್ಳುತ್ತೆ. ಇದರೊಂದಿಗೆ ಈ ಪ್ರದೇಶದಲ್ಲಿ ಇಸ್ಲಾಂ ನೆಲೆಯೂರಿತು ಅಂತೇಳಿ ಹೇಳ್ಬೋದು. ಆದರೆ ಕಾಶ್ಮೀರದ ಕಾರ್ಕೋಟ ವಂಶದ ಪ್ರತಿರೋಧವನ್ನು ತಡೆಯಲಾರದೆ ಅರಬ್ಬರ ಆಟ ಟೋಪ ತಣ್ಣಗಾಯ್ತಂದರೆ, ಈಗಾಗಲೇ ನಾನು ಹೇಳಿದ್ದೇನೆ, ಕಾಶ್ಮೀರದಲ್ಲಿ ಕಾರ್ಕೋಟ ಸಾಮ್ರಾಜ್ಯ ಬಹಳ ಪ್ರಬಲವಾದ ಒಂದು ಸಾಮ್ರಾಜ್ಯ ಆಗಿತ್ತು. ಹಾಗಾಗಿ ಹಿಂದಿನ ಒಂದು ಪಾಠದಲ್ಲಿ ಅಧ್ಯಾಯ 12ರಲ್ಲಿ ನಾವು ನೋಡಿದ್ದೇವೆ. ಹಾಗಾಗಿ ಈ ಒಂದು ಕಾರ್ಕೋಟ ವಂಶದ ಒಂದು ಪ್ರಬಲ ದಾಳಿಯ, ಪ್ರಬಲ ಒಂದು ಹೋರಾಟದ ಫಲವಾಗಿ ಅರಬ್ಬರು ಅವರ ಒಂದು ಯಾವ ಕೆಲಸ ಕಾರ್ಯಗಳು ಅಂದರೆ ಅವರ ದಾಳಿಯ ಕೆಲಸಗಳು ನಡೆದಿಲ್ಲ ಅಂತೇಳಿ ಹೇಳ್ಬೋದು. ಇನ್ನು ಟರ್ಕರ ದಾಳಿ, ಹಾಗೆಯೇ ಸುಮಾರು 3 ಶತಮಾನಗಳ ನಂತರ ಟರ್ಕಿ ಮೂಲದ ಯಾರಪ್ಪ ಮಹಮ್ಮದ್ ಘಜನಿ ಭಾರತದ ಮೇಲೆ ದಾಳಿಯನ್ನು ನಡೆಸ್ತಾನೆ. ಅಫ್ಘಾನಿಸ್ತಾನದ ಘಜನಿ ಒಂದು ಚಿಕ್ಕ ರಾಜ್ಯದ ಸುಲ್ತಾನನಾಗಿದ್ದ ಇವನು ಎಷ್ಟು ಬಾರಿ ಒಂದು ದಾಳಿಯನ್ನು ಮಾಡ್ತಾನೆ ಭಾರತ ದೇಶದ ಮೇಲೆ ಅಂತ ಹೇಳಿದ್ರೆ 17 ಬಾರಿ ಆ ದಾಳಿಯನ್ನು ನಡೆಸ್ತಾನೆ. ಪರಿಣಾಮವಾಗಿ ಭಾರತದ ಹಲವಾರು ಸಂಪತ್ಭರಿತ ನಗರಗಳು ಏನಾಗ್ತವೆ, ಸೂರೆಗೊಳ್ತವೆ, ಧಾರ್ಮಿಕ ಕೇಂದ್ರಗಳು ನಾಶವಾಗಿದ್ದಾವೆ. ಇನ್ನು ಮಥುರೆಯ ಪ್ರಸಿದ್ಧ ಶ್ರೀಕೃಷ್ಣ ಮಂದಿರ, ಹಾಗೆಯೇ ಗುಜರಾತಿನ ಸಂಪತ್ಭರಿತ ಸೋಮನಾಥ ಮಂದಿರಗಳು ಕೂಡ ಇದರಲ್ಲಿ ಸೇರಿದ್ದವು.
ಅಂತ ಹೇಳಿ ಹೇಳ್ಬೋದು. ಮಥುರೆಯ ಪ್ರಸಿದ್ಧ ಶ್ರೀಕೃಷ್ಣ ಮಂದಿರ, ಗುಜರಾತಿನ ಸಂಪತ್ಭರಿತ ಸೋಮನಾಥ ಮಂದಿರಗಳು ಅಂತ ಹೇಳಿ. ಇಲ್ಲಿ ನೋಡಿ, ಘಜನಿ ಮಹಮ್ಮದ್ ಹಾಗೆಯೇ ಘೋರಿ ಮಹಮ್ಮದನ ಒಂದು ಫೋಟೋವನ್ನು ನೀಡಿದ್ದಾರೆ. ಈ ಘಜನಿ ಮಹಮ್ಮದ್ ಎಷ್ಟು ಬಾರಿ, 17 ಬಾರಿ ಭಾರತದ ಮೇಲೆ ದಾಳಿ ಮಾಡಿ ಅನೇಕ ಸಂಪತ್ತುಗಳನ್ನು ಲೂಟಿ ಮಾಡಿಕೊಂಡು ಹೋಗಿರುವಂಥವ ಇವ ಘೋರಿ ಮಹಮ್ಮದ್. ನೋಡಿ, ದೇಶ ಸ್ವತಂತ್ರಗೊಂಡ ನಂತರ ಭಗ್ನಗೊಂಡ ಸೋಮನಾಥ ದೇವಾಲಯವನ್ನು ಭವ್ಯವಾಗಿ ಪುನರ್ನಿರ್ಮಾಣ ಮಾಡಲಾಯಿತು. ಏನು ಮಹಮ್ಮದ್ ಘಜನಿ ಟೈಮಲ್ಲಿ ಏನು ನಮ್ಮ ಸೋಮನಾಥ ದೇವಾಲಯ ಭಗ್ನ ಆಗಿತ್ತಲ್ಲ, ಅದನ್ನು ಭವ್ಯವಾಗಿ ಪುನರ್ನಿರ್ಮಾಣ ಯಾವಾಗ ಮಾಡಿದರು ಅಂತ ಹೇಳಿದ್ರೆ 1951ರಲ್ಲಿ ನಿರ್ಮಾಣ ಕಾರ್ಯ ನಿರ್ಮಾಣ ಕಾರ್ಯ ಪೂರ್ಣಗೊಂಡಿತು ಅಂತೇಳಿ ಹೇಳ್ಬೋದು. ಹಾಗೆಯೇ ಭಾರತದ ಪ್ರಥಮ ರಾಷ್ಟ್ರಪತಿ ರಾಜೇಂದ್ರ ಪ್ರಸಾದ್ ಇದನ್ನು ಉದ್ಘಾಟಿಸಿದ್ರು, ನೆನಪಲ್ಲಿ ಇಟ್ಕೊಳ್ಳಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಸೋಮನಾಥ ಮಂದಿರ. ಎಲ್ಲಿದೆ? ಗುಜರಾತದಲ್ಲಿ ಇದೆ. ಮಹಮ್ಮದ್ ಘೋರಿ, ಈಗಾಗಲೇ ನಾ ಏನು ಹೇಳಿದ್ದೇನೆ ನಿಮಗೆ, ಮಹಮ್ಮದ್ ಘಜ್ನಿ ಮತ್ತು ಮಹಮ್ಮದ್ ಘೋರಿಯ ಬಗ್ಗೆ ಹೇಳಿದ್ನಲ್ಲ. ಈ ಘೋರಿ ಮಹಮ್ಮದನ ಬಗ್ಗೆ ತಿಳ್ಕೊಳ್ಳೋದಾದರೆ 12ನೇ ಶತಮಾನದ ಒಂದು ಕೊನೆಯ ಭಾಗದಲ್ಲಿ ಅಫ್ಘಾನಿಸ್ತಾನದ ಮಹಮ್ಮದ್ ಘೋರಿ ಭಾರತದ ಮೇಲೆ ದಾಳಿ ನಡೆಸಿ ಸಿಂಧ್, ಪಂಜಾಬ್ ಪ್ರದೇಶಗಳನ್ನು ವಶಪಡಿಸಿಕೊಳ್ತಾನೆ. ಹೀಗೆ ದಾಳಿ ಮುಂದುವರಿತಾ ಇದ್ದಂತೆ ಆಗಲೇ ನಿಮಗೆ ಈ ಚೌಹಾಣ್ ಪೃಥ್ವಿರಾಜ್ ಚೌಹಾಣ್ ಮಹಮ್ಮದನನ್ನು ಹೀನಾಯವಾಗಿ ಸೋಲಿಸ್ತಾನೆ. ಪೃಥ್ವಿರಾಜ್ ಈ ಒಂದು ಅವನಿಗೆ ಮರಣದಂಡನೆಯನ್ನು ನೀಡಲಿಲ್ಲ. ಹಾಗಾಗಿ ಮರು ವರ್ಷವೇ ಏನಾಯಿತು, ಇವ ಇನ್ನಷ್ಟು ಪ್ರಬಲಗೊಂಡು ಪೃಥ್ವಿರಾಜನನ್ನು ಪರಾಭವಗೊಳಿಸ್ತಾನೆ. ಜೊತೆಗೆ ಮಹಮ್ಮದ್ ಗೋರಿ ಅವನನ್ನು ಕೊಲ್ಲಿಸ್ತಾನೆ. ಇಲ್ಲಿ ಮಹಮ್ಮದನ ವಶವಾಯಿತು. ದಿಲ್ಲಿ ಅನ್ನುವಂಥದ್ದು ಮಹಮ್ಮದನ ವಶ ಆಗುತ್ತೆ. ಮಹಮ್ಮದ್ ಗೆದ್ದುಕೊಂಡ ಪ್ರದೇಶಗಳನ್ನು ತನ್ನ ಸೇನಾನಿ ಕುತುಬುದ್ದೀನ್ ಐಬಕ್ ಎಂಬುವನಿಗೆ ಹಸ್ತಾಂತರಿಸ್ತಾನೆ. ಇಲ್ಲಿಂದ ಕುತುಬುದ್ದೀನ್ ದಿಲ್ಲಿಯ ಸುಲ್ತಾನನಾಗಿ ಆಳ್ವಿಕೆಯನ್ನು ಪ್ರಾರಂಭಿಸ್ತಾನೆ. ಇದು ಒಂದು ಸಣ್ಣ ಹಿಸ್ಟ್ರಿ ಅಂತೇಳಿ ಹೇಳ್ಬೋದು, ಹೇಗೆ ನಮ್ಮ ಭಾರತ ದೇಶಕ್ಕೆ ಇಸ್ಲಾಂ ಆಳ್ವಿಕೆ ಆರಂಭವಾಯಿತು ಅಂತ ಹೇಳಿ ನಾವಿಲ್ಲಿ ತಿಳ್ಕೊಳ್ಬೇಕಾಗ್ತದೆ. ಬಹಳ ಸಂಪತ್ಭರಿತವಾದ ದೇವಾಲಯಗಳು ನಾಶ ಆಗುತ್ತೆ, ಜೊತೆಗೆ ಅನೇಕ ಸಂಪತ್ತುಗಳು ಸೂರೆಗೊಳ್ತವೆ ಇವರೆಲ್ಲರ ದಾಳಿಯಿಂದಾಗಿ. ಹಾಗಾಗಿ ಈ ಒಂದು ಮಹಮ್ಮದ್ ಘೋರಿಯ ಸೇನಾನಿ ಕುತ್ಬುದ್ದೀನ್ ಐಬಕ್ ಎಂಬುವನಿಂದ ಏನು ಪ್ರಾರಂಭವಾಯಿತು ಅಂತ ಹೇಳಿದ್ರೆ ಸುಲ್ತಾನರ ಆಳ್ವಿಕೆ ಆರಂಭವಾಗುತ್ತೆ ಅಂತ ಹೇಳ್ಬೋದು. ಇನ್ನು ನಾವು ಇಲ್ಲಿ ಏನು ಮಾಡೋಣ, ಇವತ್ತು ಗುಲಾಮಿ ಸಂತತಿಯ ಬಗ್ಗೆ ನೋಡೋಣ. ಕುತ್ಬುದ್ದೀನ್ ಐಬಕ್ ಪ್ರಾರಂಭದಲ್ಲಿ ಗುಲಾಮನಾಗಿದ್ದ. ಈ ಕಾರಣದಾಗಿ ಇವನದು ಗುಲಾಮಿ ಸಂತತಿ ಅಂತ ಹೇಳಿ ಆಯಿತು. ಇವನು ಶತ್ರುಗಳನ್ನು ಗೆದ್ದು ಟರ್ಕರ ಆಳ್ವಿಕೆಯನ್ನು ಭದ್ರಗೊಳಿಸ್ತಾನೆ. ತನ್ನ ವಿಜಯದ ದ್ಯೋತಕವಾಗಿ ದಿಲ್ಲಿ ಸಮೀಪದ ಮೆಹರೌಲಿ ಎಂಬಲ್ಲಿ ಕುತುಬ್ ಮಿನಾರಿನ ನಿರ್ಮಾಣ ಕಾರ್ಯವನ್ನು ಆರಂಭಿಸ್ತಾನೆ. ಯಾರ ಕಾಲದಲ್ಲಿ ಅದು ಪೂರ್ಣಗೊಳ್ಳುತ್ತೆ ಅಂತ ಹೇಳಿದ್ರೆ ಇಲ್ತಮಿಷ್ನ ಕಾಲದಲ್ಲಿ ಪೂರ್ಣಗೊಳ್ಳುತ್ತೆ. ಪ್ರಾರಂಭ ಮಾಡಿದವರು ಯಾರು ಅಂತ ಹೇಳಿದ್ರೆ ಕುತುಬುದ್ದೀನ್ ಐಬಕ್ ಆದರೆ ಇಲ್ತಮಶ್ ಏನು ಮಾಡ್ತಾನೋ ಆ ಒಂದು ಕಾರ್ಯವನ್ನು ಪೂರ್ಣಗೊಳಿಸ್ತಾರೆ. ನೋಡಿ, ಕುತುಬುದ್ದೀನ್ ಐಬಕ್, ಸುಲ್ತಾನ್ ರಜಿಯಾ ಅಂತ ಹೇಳಿ. ದಿಲ್ಲಿಯ ಸುಲ್ತಾನರ ಕಾಲದಲ್ಲಿ ಅಧಿಕಾರ ಸೂತ್ರವನ್ನು ಹಿಡಿದ ಏಕೈಕ ಮಹಿಳೆ ಯಾರು ಅಂತ ಹೇಳಿದ್ರೆ ಈ ನಮ್ಮ ರಜಿಯಾ ಸುಲ್ತಾನ. ಈ ಧೀರೆಯು ಆಸ್ಥಾನದಲ್ಲಿ ನ್ಯಾಯವನ್ನು ನೀಡ್ತಾ ಇದ್ಲು. ಗಂಡುಡುಗೆಯನ್ನು ತೊಟ್ಟು ರಣರಂಗಕ್ಕೆ ಧುಮುಕ್ತಾ ಇದ್ಲು. ಆಸ್ಥಾನದ ಸರದಾರರು ಮಹಿಳೆಯೋರ್ವರ ಆಳ್ವಿಕೆಯನ್ನು ಸಹಿಸದೆ ಅವಳನ್ನು ವಧೆ ಮಾಡಿದ್ರು ಅಂತ ಹೇಳಿ ಇದೆ. ಇನ್ನು ನೋಡಿ, ಕುತುಬ್ ಮಿನಾರ್ ಮೆಹರೌಲಿಯಲ್ಲಿ ಇದೆ. ಇದು ಯಾರು ಪೂರ್ಣಗೊಳಿಸಿದ್ರು? ಇಲ್ತಮಿಷ್ ಪೂರ್ಣಗೊಳಿಸಿದ್ರು. ಪ್ರಾರಂಭ ಮಾಡಿದವರು ಕುತುಬುದ್ದೀನ್ ಐಬಕ್. ಇನ್ನು ಖಿಲ್ಜಿ ವಂಶ, ಗುಲಾಮಿ ಸಂತತಿಯ ನಂತರ ಖಿಲ್ಜಿ ವಂಶ ಅಧಿಕಾರಕ್ಕೆ ಏರುತ್ತೆ. ಖಿಲ್ಜಿಗಳಲ್ಲಿ ಅಲ್ಲಾವುದ್ದೀನ್ ದಿಲ್ಲಿಯ ಸುಲ್ತಾನರಲ್ಲೇ ಬಲಶಾಲಿಯಾಗಿದ್ದ. ಈತನದು ಸೈನಿಕ ಆಡಳಿತ ಆಗಿತ್ತು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇವನು ಅಲ್ಲಾವುದ್ದೀನ್ ಖಿಲ್ಜಿ. ಇವನ ಧೋರಣೆ ಹೇಗಿತ್ತು ಅಂತ ಹೇಳಿದ್ರೆ, ಆಡಳಿತ, ಸೈನ್ಯ, ಆರ್ಥಿಕ ಕ್ಷೇತ್ರಗಳಲ್ಲಿ ಸುಧಾರಣೆಗಳನ್ನು ಜಾರಿಗೆ ತರ್ತಾನೆ. ಅಗತ್ಯ ವಸ್ತುಗಳ ಮಾರಾಟದ ಮೇಲೆ ಹತೋಟಿಯನ್ನು ಇಟ್ಕೊಂಡಿರ್ತಾನೆ. ಮಾದಕ ಪದಾರ್ಥ ಸೇವನೆ, ಜೂಜಾಟ ನಿಷೇಧ ಮಾಡ್ತಾನೆ. ತಪ್ಪಿತಸ್ಥರಂತ ಹೇಳಿ ಕಂಡವರನ್ನು ಕ್ರೂರವಾಗಿ ದಂಡಿಸ್ತಾನೆ. ಇನ್ನು ದಂಡಯಾತ್ರೆಯನ್ನು ನೋಡಿದಾಗ ಇವನ ಒಂದು ಮಹತ್ವಾಕಾಂಕ್ಷೆ ಹೇಗಿತ್ತಂತ ಹೇಳಿದ್ರೆ, ಇಡೀ ಭಾರತ ದೇಶವನ್ನು ಗೆದ್ಕೊಳ್ಬೇಕನ್ನುವಂಥ ಮಹತ್ವಾಕಾಂಕ್ಷೆ ಇತ್ತು. ಸೈನಿಕ ಶಕ್ತಿಯಿಂದ ಉತ್ತರ ಭಾರತವನ್ನೆಲ್ಲ ಗೆದ್ದುಕೊಳ್ತಾನೆ. ದಕ್ಷಿಣ ಭಾರತವನ್ನು ವಶಪಡಿಸಿಕೊಳ್ಳಿಕ್ಕೆ ತನ್ನ ಆಪ್ತ ಗುಲಾಮನಾದ ಯಾರು ಮಲ್ಲಿಕಾಫರ್ ಎಂಬ ಸೇನಾನಿಯನ್ನ ಭಾರೀ ಸೇನಾಪಡೆಯೊಂದಿಗೆ ಕಳುಹಿಸ್ತಾನೆ. ಕಾಫರ್ ದಕ್ಷಿಣ ಭಾರತದ 4 ರಾಜ್ಯಗಳ ರಾಜಧಾನಿಯನ್ನ ಕೊಳ್ಳೆ ಹೊಡಿತಾನೆ ಅಂತ ಹೇಳಿ. ಇಲ್ಲಿ ಮಲ್ಲಿಕಾಫರ್ನ ದಂಡನಾಯಕ ಯಾರು ಅಂತ ಹೇಳಿ ಒಂದು ಪ್ರಶ್ನೆಯನ್ನು ನಾನು ನಿಮಗೆ ಕೊಡ್ತಾ ಇದ್ದೇನೆ, ಅದನ್ನು ನೋಡಿ. ಕಾಫರ್ ಆಕ್ರಮಣ ಮಾಡಿದ ಸ್ಥಳಗಳಂತ ಹೇಳಿದರೆ ಮಹಾರಾಷ್ಟ್ರದ ಯಾದವ ರಾಜಧಾನಿ ದೇವಗಿರಿ, ನೋಡಿ ಯಾದವ, ಆಂಧ್ರದ ಕಾಕತೀಯ, ಹೊಯ್ಸಳ ಮತ್ತು ತಮಿಳುನಾಡಿನ ಪಾಂಡ್ಯ. ಮಹಾರಾಷ್ಟ್ರದ ಯಾದವ ರಾಜಧಾನಿ ದೇವಗಿರಿ, ಆಂಧ್ರದ ಕಾಕತೀಯ ವಾರಂಗಲ್ಲು, ಹೊಯ್ಸಳ ದೋರಸಮುದ್ರ, ತಮಿಳುನಾಡಿನ ಪಾಂಡ್ಯ ಮಧುರೆ. ಹಾಗೆಯೇ ಕಾಫರ್ ದಂಡಯಾತ್ರೆಯನ್ನು ರಾಮೇಶ್ವರದವರೆಗೆ ಮುಂದುವರಿಸ್ತಾನೆ. ಅನೇಕ ದೇವಾಲಯಗಳನ್ನು ಲೂಟಿ ಮಾಡ್ತಾನೆ. ಧನ ಕನಕಾದಿಗಳು ಭಾರೀ ಪ್ರಮಾಣದಲ್ಲಿ ಸೂರೆಗೊಳ್ತವೆ. ದಕ್ಷಿಣ ಭಾರತದಿಂದ ದಿಲ್ಲಿಗೆ ಇಷ್ಟೊಂದು ಪ್ರಮಾಣದಲ್ಲಿ ಸಂಪತ್ತಿನ ಹೊಳೆ ಎಂದೂ ಕೂಡ ಹರಿದು ಹೋಗಿರಲಿಲ್ಲ ಅಂತ ಹೇಳಿ ಹೇಳ್ಬೋದು. ಇನ್ನು ಅಲ್ಲಾವುದ್ದೀನನು ಅಮೀರ್ ಖುಸ್ರು, ಅಮೀರ್ ಹಸನ್ ಮುಂತಾದ ಪರ್ಷಿಯನ್ ಕವಿಗಳನ್ನು ಪ್ರೋತ್ಸಾಹಿಸ್ತಾನೆ. ದಿಲ್ಲಿಯಲ್ಲಿ ಸಿರಿ ಎಂಬ ಕೋಟೆಯನ್ನು ಕಟ್ಟಿಸ್ತಾನೆ. ಅಲೈ ದರ್ವಾಜಾ ಇವನ ಭವ್ಯ ರಚನೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಅಲೈ ದರ್ವಾಜಾ. ಇದು ಯಾರ ಒಂದು ರಚನೆ ಅಂತ ಹೇಳಿದ್ರೆ ಅಲ್ಲಾವುದ್ದೀನ್ ಖಿಲ್ಜಿಯ ಒಂದು ರಚನೆ ಅಂತ ಹೇಳಿ ಹೇಳ್ಬೋದು. ಯಾವುದು? ಅಲೈ ದರ್ವಾಜಾ, ಅಲ್ಲಾವುದ್ದೀನ್ ಖಿಲ್ಜಿ. ಅಲ್ಲಾವುದ್ದೀನ ಅಂತ್ಯಕಾಲ ದುಃಖಮಯವಾಗಿತ್ತು. ಅರಮನೆಯಲ್ಲಿ ದಂಗೆಗಳಾಗುತ್ತೆ. ಮಲ್ಲಿಕಾಫರ್ ಅಧಿಕಾರದಾಹದಿಂದ ಏನು ಮಾಡ್ತಾನೆ, ಅಲ್ಲಾವುದ್ದೀನನ್ನ ಕೊಲೆ ಮಾಡಿ ಪಟ್ಟವನ್ನು ಏರ್ತಾನೆ. ಆದರೆ ಆತನನ್ನು ಕೂಡ ಕೊಲ್ಲಲಾಗುತ್ತೆ. ಅಲ್ಪ ಕಾಲದಲ್ಲೇ ಖಿಲ್ಜಿ ಸುಲ್ತಾನರ ಆಳ್ವಿಕೆ ಕೊನೆಗೊಂಡು ತುಘಲಕರು ಅಧಿಕಾರಕ್ಕೆ ಬರ್ತಾರೆ. ಸೊ ಇವಿಷ್ಟು ಸಾಕು ಇವತ್ತಿನ ಒಂದು ಕ್ಲಾಸಲ್ಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಏನು ಮಾಡೋಣ, ತುಘಲಕರ ಬಗ್ಗೆ ನೋಡೋಣ. ಹಾಗೆಯೇ ಇನ್ನು ಮುಂದೆ ಕೂಡ ಇದೆ ಬಹಳಷ್ಟು, ಹೆಚ್ಚು ಕಡಿಮೆ ಒಂದು ಇನ್ನೂ ಸ್ವಲ್ಪ ಬರುತ್ತೆ, ಅದರ ಬಗ್ಗೆ ಕೂಡ ನೋಡೋಣ. ಇಲ್ಲಿ ಸಂಕ್ಷಿಪ್ತವಾಗಿ ನೀಡಿದ್ದಾರೆ.
ಇರಲಿ, ಮುಂದಿನ ಒಂದು ತರಗತಿಯಲ್ಲಿ ನಾವು ತುಘಲಕರ ಬಗ್ಗೆ ನೋಡೋಣ. Thank you so much.